ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಹೊಸ ಅಯೋಧ್ಯ ಗ್ರಾಮದಲ್ಲಿ ದಿನಾಂಕ 18 ಡಿವಿಷನ್ 04 ಡಿವಿಷನ್ 2024 ರಂದು ದಲಿತ ವಿಮೋಚನಾ ಸೇನೆ ಜಿಲ್ಲಾಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಹುಲುಗಪ್ಪ ಟೀ ಪುಡಿ ಇವರ ನೇತೃತ್ವದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಚೆನ್ನಪ್ಪ, ದಲಿತ ವಿಮೋಚನಾ ಸೇನೆ ಗಂಗಾವತಿ ತಾಲೂಕಾ ಖಜಾಂಚಿ ಹಾಗೂ ತಾಲೂಕು ಕಾರ್ಯದರ್ಶಿಯಾದ ಶರಣಪ್ಪ ಅಗಜಲ್, ಎಸ್ ನಾಗರಾಜ್ ಕುಮಾರ, ಸಲೀಂ ದುರುಗಪ್ಪ, ಜೈ ಭೀಮ್ ಮರಿಯಪ್ಪ, ರಾಮಪ್ಪ ಮರಿಸ್ವಾಮಿ, ಹುಸೇನಪ್ಪ ವೀರಪುರ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಅಭಿಮಾನಿಗಳು ಭಾಗವಹಿಸಿದ್ದರು.
ಓ ಭಾರತ ರತ್ನ ಅಂಬೇಡ್ಕರ, ಧನಿಯ ನೀಡಿದ ಮೂಕನಾಯಕ, ನಿನಗಿದೋ ವಂದನೆ, ಬುದ್ಧ ವಂದನೆ. ಓ ದಲಿತ ಸೂರ್ಯ, ನಿನಗಿದೋ ವಂದನೆ. ಓ ಭೀಮರಾಯ, ನಿನಗಿದೋ ವಂದನೆ. ನಿನ್ನ ಹೆತ್ತ ಭಾರತಾಂಬೆ ಪುಣ್ಯವಂತಳೋ, ನಿನ್ನ ಹೆತ್ತ ಭಾರತಾಂಬೆ ಪುಣ್ಯವಂತಳೋ. ಓ ದಲಿತ ಸೂರ್ಯ, ನಿನಗಿದೋ ವಂದನೆ. ಓ ಭೀಮರಾಯ, ನಿನಗಿದೋ ವಂದನೆ.
ಹುಟ್ಟಿ ಬಂದೆ ಕೋಟಿ ಜನರ ನೋವಿನೊಳಗೆ ನೀನು, ಕಷ್ಟ ಕೊಟ್ಟರು ಘಾಟಿ ಜನರು ಗೆದ್ದು ಬಂದೆ ನೀನು. ಹುಟ್ಟಿ ಬಂದೆ ಕೋಟಿ ಜನರ ನೋವಿನೊಳಗೆ ನೀನು, ಕಷ್ಟ ಕೊಟ್ಟರು ಘಾಟಿ ಜನರು ಗೆದ್ದು ಬಂದೆ ನೀನು. ಪುಣ್ಯ ಪುರುಷ ನೀನು.
ಜಿಲ್ಲೆಯ ಗಂಗಾವತಿ ತಾಲೂಕಿನ ಹೊಸ ಅಯೋಧ್ಯ ಗ್ರಾಮದ ದಲಿತವಿಮೋಚನಸೇನೆ ಜಿಲ್ಲಾ ಘಟಕ ಹಾಗೂ ಗ್ರಾಮ ಸಮಿತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಡಾಕ್ಟರ್ BR Ambedkar ಅವರ 133ನೇ ಜಯಂತಿಯನ್ನು ಆಚರಿಸಲಾಯಿತು. ಈ ಜಯಂತಿಯ ಅಂಗವಾಗಿ ಇಲ್ಲಿ ಎಲ್ಲ ನಮ್ಮ ಅಂಬೇಡ್ಕರ್ ಅಭಿಮಾನಿಗಳು ನೆರವೇರಿಸಿದ್ದು. ಈಗ ಎಲೆಕ್ಷನ್ ಹತ್ತಿರ ಇರುವುದರಿಂದ ಅದ್ದೂರಿಯಾಗಿ ಹೇಗೆ ಈ ಜಯಂತಿಯನ್ನು ಆಚರಣೆ ಮಾಡಲು ಅವಕಾಶ ಇರುವುದಿಲ್ಲ. ಆದರೂ ಕೂಡ ನಾವು ಇವತ್ತು ಡಾಕ್ಟರ್ BR Ambedkar ಅವರ ಜಯಂತಿಯನ್ನು ಅದ್ದೂರಾಗಿ ಮಾಡಿವಂತಂತಂದು ನಮಗೆ ನಮ್ಮ ಭಾವನೆ. ಹಾಗಾಗಿ 133ನೇ ಜಯಂತಿಯ ಈ ಜಯಂತಿಯ ಶುಭಾಶಯಗಳು. ಜಯಂತಿ ಆಚರಣೆ ಮಾಡಿ ಈಗ ನಾವು ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳಿಗೆ, ಮಾಡಿದಂಥ ಅಭಿಮಾನಿಗಳಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ಮೂರನೇ ಹುಟ್ಟುಹಬ್ಬದ ಶುಭಾಶಯಗಳು. ಡಾಕ್ಟರ್ BR Ambedkar ಅವರು 133ನೇ ನಾಲ್ಕು ಮಾತುಗಳನ್ನು ಹೇಳ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಸಂವಿಧಾನ ಬರಿಬೇಕಾದ್ರೆ 2 ವರ್ಷ 17 ತಿಂಗಳು 18 ದಿನಗಳ ಕಾಲ ಹಿಡಿದ್ರು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ದಿನದಲ್ಲಿ ಹುಟ್ಟದಿದ್ದರೆ ನಾವು ಈ ಥರ ಬದುಕುತ್ತಿರಲಿಲ್ಲ. ಏನಪ್ಪ ಅಂದರೆ ಅವಾಗ ಸಂದರ್ಭದಲ್ಲಿ ಜಾತಿ ಧರ್ಮ ಅಂತ ಇದ್ವು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 133 ವರ್ಷ ಹೋದರೂ ಈಗ ಜೀವಂತವಿದ್ದಾರೆ ಎಂದು ನಾವು ಹೇಳಲು ಹೆಮ್ಮೆ ಪಡಬೇಕು. ಆದರೆ ಅವರನ್ನು ಈಗ ನಾವು ಏನಪ್ಪ ಅಂದರೆ ಮನೆಯಲ್ಲಿ ಕುಂತು ಶಾಲೆಗೆ ಹೋಗಿ ಈ ಥರ ಬದುಕುತ್ತೇವೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಕಾರಣ.
ಏನಪ್ಪ ಅಂದರೆ, ನಾವು ಒಬ್ಬರನ್ನು ಕೇಳುವ ಹಕ್ಕು, ಅಧಿಕಾರ ಒಂದು ಬಡ ದಲಿತ ಮಹಿಳೆ ಅಥವಾ ಯಾವುದೇ ಜಾತಿ ಧರ್ಮದವರಾಗಿರಬೇಕು, ಅವರು ಒಂದು ಈಗಿನ ಕಾಲದಲ್ಲಿ ಕಮ್ಮಾರ ಆಗಿರ್ಬೋದು, ಒಟ್ಟ ದೀನ ದಲಿತ. ಆದರೆ ನಾನು MLA, MP, ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗ್ತೀನಿ ಅಂತಂದರೆ ಈಗಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಎಂಬುದು ಕಾರಣ ನಮಗೆ ಗೊತ್ತಿರಬೇಕು. ಆದರೆ ಯಾವನೋ ಮಾತಾಡ್ತಿರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಹೇಳನಕಾರಿ, ಅವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾಲ್ಕು ಮಾತುಗಳು ಗೊತ್ತಿರಬೇಕು ಅವ್ರಿಗೆ. ಏನಪ್ಪ ಅಂದ್ರೆ, ಬರೇ ಇವತ್ತಿನ ದಿನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೇ ಭಾರತ ದೇಶ ಅಷ್ಟ ಅವರನ್ನು ಆಚರಿಸುವುದಿಲ್ಲ, 149 ದೇಶ ಆಚರಿಸುತ್ತಾವಂದರೆ ನಾವು ಹೆಮ್ಮೆ ಪಡಬೇಕು. ನಾವು ಅವರ ಧರ್ಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಪ್ಪ ಅಂದರೆ ಬೇಸತ್ತು ಹಿಂದೂ ಧರ್ಮ ಬೇಸತ್ತು ಬೌದ್ಧ ಧರ್ಮಕ್ಕೆ ಹೋಗ್ತಾರೆ. ಯಾಕಂದರೆ ಎಲ್ಲ ತಿಳುವಳಿಕೆಯಿಂದ ಬೌದ್ಧ ಧರ್ಮವನ್ನು ಬುದ್ಧ ಅವರ ತತ್ವಗಳನ್ನು ಅನ್ವಯಿಸಿಕೊಂಡು ಹೋಗ್ತಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎರಡು ಮಾತುಗಳನ್ನು ಹೇಳಲು ಕೊಟ್ಟಂಥ ನಮ್ಮ ಅಯೋಧ್ಯೆ ಗ್ರಾಮದ ಮತ್ತು ಅಣ್ಣ ತಮ್ಮಂದಿರು ಮತ್ತು ಗುರು ಹಿರಿಯರಿಗೆ ವಂದನೆಗಳು.